ಅದು ಇದ್ರಾಗ ಐತೆ ಕಣ, ವಾಡ್ಯದಾಗ. ಏಯ್ ಇಲ್ಲ ರೀ. ಹಾಂ.
ಫೋನ್ ಅದೇ అట్లా తల ఎడుస్తుంది అట్లా ನೋಡಿ ಫೋನ್.
ಏ ಐತೆ ಐತೆ, ಅದ್ರಾಗ ಐತೆ.
ಕಾಣಿಸ್ತಾನ?
ಐಟಮ್ ಯಾವಾಗ ಹಾಕಿದ್ರೆ ಬರಲ್ಲ ಇದು ಹೊರಗೆ.
ಹಾಂ.
ಹೊರಗೆ ಬರಲ್ಲ ಇದು.
ಹ್ಞೂ, ಆಡಮ್ ಆಡಮ್ ಅನ್ನೋದು.
ಸ್ವಲ್ಪ ಅಗಲ ಮಾಡಿದ್ರೆ ಸಿಗುತ್ತೆ. ಸ್ವಲ್ಪ ಇಲ್ಲಿ ಅಗಲ ಮಾಡಿ ಸಾಕು, ಹೊಡಿಬೇಡ.
ಸರ್, ಆ ಕಡೆ ಅಗಲ ಮಾಡ್ಬೇಕಾಗ್ತೈತಿ, ಈ ಕಡೆ ಎಲ್ಲ ಮಲಗ್ತೀವಂತೀವಿ ನಾವು.
ಮತ್ತೆ ಹಿಡಿಲೇಬೇಕಾದ್ರೆ ಏನೋ ಒಂದು ಮಾಡ್ಬೇಕು ಮತ್ತೆ.
ಆ ಕಡೆ ಓಪನ್ ಮಾಡಿ ಅಲ್ಲ ಬೇ, ಆ ಕಡೆ ಓಪನ್ ಮಾಡಿದ್ರೆ ಮತ್ತೆ ಬೇರೆ ಬರ್ತಾವಲ್ಲ, ಬೇರೆ ಬರ್ತವೆ.
ಹೋಗ್ಬಿಡ್ತತೆ.
ಹಾಂ, ಅಲ್ಲೇ ನಿಮ್ಮ ಮನೆಯಾಗ ಒಳಗೆ ಬರಕತ್ತಾರೆ.
ಇದ್ರೊಳಗೆ ಹೆಂಗೆ ಬಂತೀಗ? ಹಿಂಗೆ ಬಂತಲ್ಲ.
ಹಾಂ, ಇಲ್ಲಿ ಒಳಗೆ ಆ ಕಡೆಯಿಂದ ಜಾಗ ಇಲ್ಲ.
ಆ ಕಡೆಯಿಂದ ಜಾಗ ಇಲ್ಲ ಹೊರಗೆ. ಮತ್ತೆ ಸ್ವಲ್ಪ ಇದನ್ನ ಅಗಲ ಮಾಡಿದ್ರೆ ಸಿಗ್ತದೆ.
ಹೌದಾ?
ಹ್ಞೂ.
ಅದ ಅದ
ಏ, ಸರ್ಕಲ್ರೆ ಹುಡುಗರ.
ಕಟ್ಟಿ ಮನೆ ಮುಟ್ಟ ಈಗ ಓಡಿ ಬರ್ತಾರೆ.
ಏನ್ ನಡ್ದ?
ಕೈ ತೋರ್ಬೇಕಂದ್ರೆ ಮಾಡಲೇಬೇಕಪ್ಪ ಅಂತ.
ಬೇರೆ ಮೊಬೈಲ್ ಟಾರ್ಚ್ ಓಪನ್.
ತಾಣಿಲ್ಲ ಅಣ್ಣ ತಾ.
ಗೋಡೆ ಬಡ್ದು ಗೋಡೆ ಕಟ್ಟಿಸ್ಬಿಡ ಸುಮ್ಮನೆ.
ಗೋಡೆ ಬಡಿದ್ಬಿಡು ಸರ್.
ಏ ಇರ ರೀ, ಇವಾಗ ಆತಲ್ಲಿ ಹೊಡೆ ಬಿಡ್ತಾನೆ. ಅದು ಏನನೋ ಇಟ್ಕಂದ್ರೆ ಹೆಂಗಮ್ಮ ಅದ್ರಾಗ?
ಎಲ್ಲ ಐತಣ್ಣ ಅದ್ರಾಗ.
ಏನೆಲ್ಲ ಐತೆ?
ಹಾಂ.
ಖಾಲಿ ಅದು ಹುಡುಗರು.
ಏನೆಲ್ಲ ಐತೆ ಅಂತವಿ.
ಅದು ಏನಕ್ಕೆರ ಯಾರಿಗೆ ಗೊತ್ತಣ್ಣ, ನನಗೆ ಗೊತ್ತಿಲ್ಲ.
ಅದ್ರಲ್ಲಿ ಬರೋ ಕೆಬ್ಬಣ ಒಂದೇ ಇರೋದು.
ಮತ್ತೆ ಅವನ್ನ ಯಾಕೆ ಇಡಕ್ ಹೋಗಿದ್ರೆ?
ಅವಾಗ ಮುಂಚೆಗಿಂದ ಹಳೇದಣ್ಣ ಇದು, ಹಂಗೆ ಇಟ್ಟರ.
ಮತ್ತೆ ನಡ್ರ ಬರ್ತವ.
ಹೋಗದೆ ಹೋಗದೆ ನಡ್ರಿ.
ಏ ಹುಡುಗರ, ಹೊರಗೆ ಹೋಗ್ತೀರಾ ಇಲ್ಲ?
ನಡ್ರಿ, ಬರತ್ತಲ್ಲ ಹುಡುಗರಲ್ಲಿ.
ಬಾ ಫಸ್ಟ್ ಈ ಕಡೆ. ಏ, ಬರ ಈ ಕಡೆಗೆ.
ಚಲಿಕೆ ಚಲಿಕೆ ಆಯ್ತದ.
ಚಲಿಕೆ ಐತಣ್ಣ ಅದ್ರಾಗ.
ಎಲ್ಲ ಹಾಕ್ಬೇಕ್ರಿ ಒಂದ್ ರೋಸ್ ಅದ್ರಾಗ.
ಅಲ್ಲ, ಬಂಗಾರ ಇಲ್ಲ, ಚಲಿಕೆ ಇದೆ.
ಚಲಿಕೆ.
ಬರಲ್ಲಣ್ಣ, ಆಫ್ ಮಾಡಿ ಹೇಳ್ತೀನಿ.
ಹಾಂ.
ಸೈಲೆಂಟ್ ಮಾಡಿ ಆನ್ ಮಾಡ್ಕೊಡ್ತೀನಿ. ತಲ್ಲಿ ಲೈಟ್ ಕೊಡು ತಾಣ.
ಇದು ಮಂಚದ ಮೇಲೆ ಐತಿ.
ಅದ್ರ ಮೇಲೆ ಆಗಿರ್ತದೆ.
ಈ ಕಡೆಗೆ ಹೋಗಿರ್ಬೇಕು.
ಅದೆಲ್ಲ ಮಕ್ಕಳದ್ ಕಾಣೋದು.
ಅದು ಹಂಗೆ ನಿದ್ದೆ ಮಾಡತ್ತೀವಿ ಮಲಕ.
ಏನೇನೋ ಹಾಕಿಟ್ಟಿದ್ದಾರೆ. ಫಸ್ಟ್ಗಿದು ಚಲಿಕೆಗಳು.
ನಡಿ ನಡಿ, ತೆಗೀರಪ್ಪ, ನೀವೇ ನೋಡ್ರಿ, ತೆಗೀರಿ ತೆಗೀರಿ.
ನೋಡಿ.
ಅಮ್ಮ, ಮ್ಯಾಲ ಇದೀನಿ.
ಏನೋ ಪೈಪ್.
ಅದ್ರಾಗ ಪುಟ್ಟಿಲ್ಲ.
ಏ, ಆ ಕಡೆ ಹೋಗೋ ಚಾನ್ಸ್ ಇಲ್ಲ. ಇಲ್ಲ, ಐತೆ ನೋಡಿ, ಸಿಕ್ತು ನೋಡಿ ಕೈಗೆ.
ಸಣ್ಣದ.
ಹಂಗ ಇವಾಗ ಹತ್ರಕ್ಕೆ ಬರ್ರಿ. ಅದೇನು ಮಾಡೋದು? ಬಾಕ್ಸ್ ಬಾಕ್ಸ್ ಬೇಕಾ?
ಮರಿ.
ಮರಿ ಅಣ್ಣ, ಬಾಕ್ಸ್ ಬೇಕಣ್ಣ? ಬಾಕ್ಸ್ ಆಯ್ತು. ಬಾಕ್ಸ್ ಬಾಕ್ಸ್ ಐತಂತಲ್ಲ.
ಇದು ಯಾರು ಕಡಿಯಲ್ಲ ಕ್ಯಾರ. ನೀವೇನೋ ಇಲ್ಲಿ ಹೋಗಿದ್ರೆ ಅದ್ರ ಬಂಗಾರ ಇಲ್ಲವ, ಇಲ್ಲ ಹುಡುಕ್ತಿದ್ರೆ ಅದ್ರಾಗ.
ತಾಣ.
ಇಲ್ಲ, ಇದು ಆ ಥರ ಮರಿ ಏನಿಲ್ಲ. ಮರಿದು. ಏ, ಹೊಡಿತಾರ ನೋಡೋರ. ಅದೇ ಅದೇ ಅದೇ.
ಹ್ಞೂ, ಫ್ರೈ ಮಾಡ್ಕೊಂಡ್ ತಿಂತಾನೆ.
ಬಿಡಂತೆ.
ಫ್ರೈ ಮಾಡ್ತಾನೆ.
ಅಲ್ಲೇ ಮೊಬೈಲ್ ಯಾರ್ದು ಒಳಗಿತ್ತು ಬರ್ರ.
ನಂದು ನಂದು.
ಏ ಹೋಗ ಮರ, ಟೈಮ್ ಆಗುತ್ತೆ. ಯಾರಿಗೆ ಬೇಕಪ್ಪ ಇದು?
ಅಣ್ಣ, ಗೌನಿಗೆ ಅಲ್ಲಿ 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 ಒಂದು ತುರು ಕೊಡ್ಬೇಕಂತ, ಅಲ್ಲಿ ಕೊಡ್ಬೇಕಂತ ಅವ್ನಿಗೆ.
ಎಲ್ಲ ಹಿಡಿತೀರಣ್ಣ?
ಹ್ಞೂ, ಏ ದೊಡ್ಡ ಹೆಬ್ಬಾವಿ ದೊಡ್ಡ ಹಿಡ್ದಾನ, ಮೊಳಕಂಬರ್ ದೊಡ್ಡ ಹಿಡ್ದಾನ.
ಅಲ್ಲಿ ಹಿಡ್ದದ್ದು ಭಾರಿ ದೊಡ್ಡ ಹಂದಿಗಳು.
ಹಾಂ, ನೋಡು, ಅದೇ ಈತ ಹಿಡ್ದಿದ್ದೀವಿ ಅಣ್ಣನ.
ಹಂದಿ ಹಂದಿ ಮರಿಗಳೇ ತಿಂತದ, ಭಾರಿ ದೊಡ್ಡದ.
ಅಣ್ಣ, ಒಟ್ಟು ಯಾರಿಗೆ ಕಡೆಯಲ್ಲಿ ಹಿಡಿದ್ರ ಅದ?
ಹಿಡಿಯೋ ರೀತಿ ಸ್ಮೂತ್ ಆಗಿರ್ಬೇಕು. ನೀನು ರಫ್ ಆಗಿರೋದು ರಫ್ ಕಡಿತದೆ.